Hi guys, welcome to my channel. ನಿಮಗೆ 159 ರುಪೀಸಿಗೆ ಆನ್ಲೈನ್ ಕ್ಲಾಸ್, 5 ದಿನದ ಆನ್ಲೈನ್ ಕ್ಲಾಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲೇ ನೀವು ಜಾಯ್ನ್ ಆಗಬೇಕಾಗತ್ತೆ. ನನ್ನ ಗೂಗಲ್ ಪೇ ಅಕೌಂಟಿಗೆ ಅಮೌಂಟ್ ಹಾಕಿ ಪ್ರಯೋಜನ ಇಲ್ಲ. ಅದು ಹೇಗೆ ಆಗೋದು ಅಂತ ನಾನು ತೋರಿಸ್ತೇನೆ ನೋಡಿ. ಈಗ ಫಸ್ಟಿಗೆ ನಾನು ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ನನ್ನ ಫ್ಯಾಷನ್ ಪರ್ಫೆಕ್ಷನ್ ಚಾನಲ್ನ ನೇಮ್ ಹಾಕ್ತೇನೆ. ಫ್ಯಾಷನ್ ಪರ್ಫೆಕ್ಷನ್ ಚಾನಲ್ ಮೇಲೆ ಬರ್ತದೆ. ಈ ಸ್ಟಾರ್ಟಿಂಗಲ್ಲಿ ಕಾಣ್ತಿದೆಯಲ್ಲ 9.41 ಸಬ್ಸ್ಕ್ರೈಬರು, ಅದೇ ಇದು ನೋಡಿ. ಹೀಗೆ ಓಪನ್ ಮಾಡಿದರೆ ಯಾವುದಾದ್ರೊಂದು ನಾವೀಗ ವೀಡಿಯೋಸ್ ಹೀಗೆ ತೆಗೆಯುವ.
Hi guys, welcome to my channel.
ಹೀಗೆ ತೆಗೆದ್ರೆ ನೋಡಿ, ಇಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮತ್ತು ಇಲ್ಲಿ ಜಾಯಿನ್ ಅಂತ ಇದೆ. ಇಲ್ಲಿ ಜಾಯಿನ್ ಇಲ್ಲಿಗೆ ಕೊಟ್ಟರೆ ನೀವು ಇಲ್ಲಿ ನೋಡಿ, ಬೇಸಿಕ್ ಲೆವೆಲ್ 159 ರುಪೀಸ್ ಅಂತ ಉಂಟು. ಇಲ್ಲಿ ಇದಕ್ಕೆ ಜಾಯಿನ್ ಕೊಡಬೇಕು ನೋಡಿ. ಈಗ ಜಾಯಿನ್ ಕೊಡುವಾಗ ನಿಮ್ಮ ಗೂಗಲ್ ಪೇ, ಫೋನ್ಪೇ ಯಾವುದಾದ್ರೂ ನಿಮ್ಮದು ಆನ್ಲೈನ್ ಪೇಮೆಂಟ್ ಆ್ಯಪ್ ಇದ್ದರೆ ಅದು ಡೈರೆಕ್ಟ್ ಇಲ್ಲಿ ತೋರಿಸುತ್ತೆ. ಇಲ್ಲಿಂದ ಪೇ ಮಾಡಿದರೆ ಆಯಿತು. ಆಗ ನಿಮಗೆ ನಾನು ಮೆಂಬರ್ಸಿಗೆ ಮಾತ್ರ ನಾನು ಕೆಲವು ವೀಡಿಯೋಸ್ ಹಾಕಿದ್ದೇನೆ. ಇದು ಎಲ್ಲ ಮೆಂಬರ್ಸ್ ಮಾತ್ರ ನೋಡುವಂಥ ವೀಡಿಯೋಸು. ಇದೆಲ್ಲ ವೀಡಿಯೋಸ್ ನಿಮಗೆ ಕಾಣುತ್ತೆ. ಇನ್ನೂ ಕೆಲವು ವೀಡಿಯೋಸ್ ಹಾಕಲಿಕ್ಕಿದೆ, ಕೆಲವು aari work tips and tricks ಕೊಡಲಿಕ್ಕಿದೆ. So ಅದೆಲ್ಲ ನಂದು ಮೆಂಬರ್ಸ್ ಓನ್ಲಿ, ಅವರಿಗೆ ಮಾತ್ರ, ಯಾರು ಜಾಯಿನ್ ಆಗ್ತಾರೆ ಅವರಿಗೆ ಮಾತ್ರ. ಸೊ ಹಾಗಾಗಿ ಅಲ್ಲಿ ಜಾಯಿನ್ ಬಟನ್ ಇದೆ. ಆ ಜಾಯಿನ್ ಬಟನ್ ಒತ್ತಿ 159 ರುಪೀಸ್ ಪೇ ಮಾಡಿದರೆ ಅದು ನನ್ನ ಅಕೌಂಟಿಗೆ ಬರೋದಲ್ಲ, ಯೂಟ್ಯೂಬ್ ಅವರ ಅಕೌಂಟಿಗೆ ಹೋಗೋದು. ಸೊ ಹಾಗಾಗಿ ಅದರಲ್ಲಿ ಜಾಯಿನ್ ಬಟನ್ ಪ್ರೆಸ್ ಮಾಡಿದರೆ ನಿಮಗೆ ನನ್ನ ಮೆಂಬರ್ಸಿಗೆ ಮಾತ್ರ ವೀಡಿಯೋಸ್ ಮಾಡಿದ್ದು ಎಲ್ಲ ಇದರಲ್ಲಿ ಕಾಣುತ್ತೆ. ಸ್ಟಿಚಸ್ ಇದ್ದು, ಟ್ರಿಕ್ಸ್ ಇದ್ದು, ಟಿಪ್ಸ್ ಇದ್ದು ಎಲ್ಲ ಕಾಣುತ್ತೆ. ಕ್ಲಿಯರ್ ಆಯ್ತಲ್ವಾ? Thank you.